ಕರೀರಿ ಅವ್ರನ್ನ,
ಮತ್ತೆ ಅವ್ರನ್ನ
ಕರೀರಿ, ಮಾತಾಡ್ಲಿ.
ಅವ್ರು ನಿಮ್ಮ ಇವ್ರವ್ರು ಅಲ್ಲ, ಯಾರು ಏನಕ್ಕೆ
ಸರ್, ನೀವು ಕರೀತಲ್ಲ ನಿಮ್ಮನ್ನ.
ಮಾತಾಡ್ಲಿ ಅವ್ರು, ಮಾತಾಡ್ಲಿ, ಕರೀರಿ.
ಮಾತಾಡ್ತಿಲ್ಲ? ನಿಮಗೆ ಅಕೌಂಟ್ ಡೀಟೇಲ್ಸ್ ಕೊಡಕ್ಕೆ ಹೇಳಿ ಕೊಟ್ರು. ಇವ್ರಿಗೆ ಒಬ್ರಿಗೆ ಇನ್ಫಾರ್ಮೇಶನ್ ಮಾಡಿದ್ರ ಅವ್ರು ಕಟ್ಟಿಲ್ಲ ಅಂತಂದು.
ಅವ್ರಿಗೆ ಲೋಹಿತ್ ಅವ್ರಿಗೆ ಹೇಳಿಲ್ವಾ?
ಹಾ,
ಹೇಳಿಲ್ವಾ? ಹೇಳಿಲ್ವಾ?
ಫೋನ್ ಮಾಡಿದ್ರೆ ಯಾವತ್ ಫೋನ್ ಮಾಡಿದಾರೆ?
ಮತ್ತೆ ಇಲ್ಲಿ ನಿಮ್ಮ ಸಂಘದಿಂದ ತೊಂದರೆ ಆಗಿದೆ, ಕಲೆಕ್ಷನ್ ಬರ್ಲಿ ಅಂತ ಇವರು ಫೋನ್ ಮಾಡಿಲ್ಲ ಇವರು.
ಹಾ, ಯಾವತ್ ಫೋನ್ ಮಾಡಿದ್ರೆ? ಅಲ್ಲ, ಕಲೆಕ್ಷನ್ ಬರಕಲ್ಲ, ಮತ್ತೆ ಅಮೌಂಟ್ ಬೇಕು ನಿಮಗೆ.
ಅಣ್ಣ ಸರ್,
ಬೇರೆ ಡಾಕ್ಯುಮೆಂಟ್ಸ್ ಕೇಳಿದಾಗ ಯಾರು ಬೇಡ ತಾನೆ?
ಇಲ್ಲ ಸರ್, ಕಟ್ಟಿಲ್ಲ ಅಂತನುವ.
ಹಾ, ಅಲ್ಲ ಸರ್, ಅದಕ್ಕೆ ನಾವಂತ ಏನು ಬೇರೆ ಉದ್ದೇಶಕ್ಕೆ ಬಂದಲ್ಲ.
ಹಾ
ಅಣ್ಣ, ನಾನು ನೀನು
ಅವ್ರು ಕೇಳಿದ ಡಾಕ್ಯುಮೆಂಟ್ಸ್ ತಗೊಂಡ್ ಬಂದಿವಿ ಸರ್.
ತಡಿ ಸರ್, ತಡಿ ಸರ್.
ಅವ್ರು ಕೇಳಿದ ಡಾಕ್ಯುಮೆಂಟ್ಸ್ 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 ತಗೊಂಡ್ ಬಂದಿವಲ್ಲ ಸರ್.
ಸರ್ ಆಯ್ತಪ್ಪ, ಈಗ ಸಾಲ ಕಟ್ತಾನ ಮುಂದಿನ ನೋಡಿ ಸರ್, ನೀವು ಸಾಲ ಕೊಟ್ಟಿದ್ದೀರಿ, ಸಾಲ ಕಟ್ತೀರಿ.
ನನಗೆ ರೆಕಾರ್ಡ್ಸ್ ಕೊಡ್ರಿ ಅಷ್ಟೇ.
ಪಿ ಆರ್ ಕೆ ಅಮೌಂಟ್ ಎಲ್ಲ
ಅಯ್ಯೋ, ನಮಗೆ ಮಾತಾಡ್ಲಿಲ್ಲ ನಾವು. ನೀನ್ ಕರ್ಕೊಂಬಂದ್ರ ಅಷ್ಟು, ನೀನ್ ಕರ್ಕೊಂಬಂದ್ರ ನಮಗಷ್ಟು ಮಾತಾಡ್ಲಿಲ್ಲ. ಅವ್ರು ಮಾತಾಡಿದ್ರ ಮತ್ತೆ ಹಂಗ. ನೀನೇ ಕರ್ಕೊಂಬಂದ್ ನಮ್ಮನೆ ಹತ್ರಕ್ಕ. ನೀನ್ ಸಾಲ ಕೊಟ್ರಳು, ನಿಮ್ ಸಂಬಂಧ ಸಂಘಕ್ಕೆ ಸಂಬಂಧ ಪಟ್ಟರೆ ಅಷ್ಟೇ ಬರ್ಬೇಕತ್ ನೀನು. ನೀನೇ ಕರ್ಕೊಂಬಂದ ಅವ್ರು ಅಷ್ಟು.
ತಗೊಂಡಿರ್ತಾರೆ ಸರಿ. ಆಯ್ತಪ್ಪ, ಎಷ್ಟು ಜನ ಕೊಡ್ತಾರೆ
ಅಲ್ಲ ಸರ್, ಅದ್ರ ಡೀಟೇಲ್ಸ್ ಎಲ್ಲ ಕೊಡ್ತಾರ ಮತ್ತೆ ಡೀಟೇಲ್ಸ್ ಕೊಡಿದ್ರೆ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು, ನಮಗೆ ಇವ್ರವೆಲ್ಲ ಬೇಕಾಗಿಲ್ಲ.
ಬಡ್ಡಿ ಹಾಕಿ ಬಡ್ಡಿ ಹಾಕಿ ಹಾಕಿ ಕಟ್ಸ್ಕೊಂತಾರ ಹದಿನೇಳು.
ಅದ್ರಾಗೇನೆ ಐತೆ.
ಅದನ್ನ ಬಡ್ಡಿ ಹಾಕಿ ಯಾಕೆ ಕಟ್ಸ್ಕೊಂತಾರ ಹದಿನೇಳು.
ಹಾ,
ಅದು ವೈಯಕ್ತಿಕ
ಆಯ್ತಪ್ಪ, ಅವ್ನು ಕೊಟ್ಟು ಸಾಲನ ಬಡ್ಡಿ ಹಾಕಿ ಹಂಗ ಕಟ್ಸ್ಕೊಳಕ, ಹಂಗ ಕಟ್ಸ್ಕೊಳಕ, ಹಂಗ ಕಟ್ಸ್ಕೊಳಕ, ಅದ್ನ ಹಂಗ ಕಟ್ಸ್ಕೊಳಕನ ಅದ್ನ್ಯಾಕ್ ಬಡ್ಡಿ ಹಾಕ್ತಾರೆ ಇವ್ರು?
ಅಲ್ಲ ಸರ್, ಸಾಲನ ಕೊಟ್ಟು ಇವ್ರಿಗೆ ಬಡ್ಡಿನ ಕೊಟ್ಟು ಪಿ ಆರ್ ಕೆ ಅಮೌಂಟ್ ಕೊಟ್ಟು ಮತ್ತೆ ಮಾಡ್ಕೋಬೇಕಲ್ಲಿ. ಅಲ್ಲ, ಮತ್ತೆ ಇವ್ರು ಹದ್ನೇಳು ಹೇಳ್ತಿಲ್ಲ, ಮತ್ತೆ ಕರೆಕ್ಟ್ ಡೀಟೇಲ್ಸ್ ಕೊಟ್ಟು.
ಪಿ ಆರ್ ಕೆದ ಅಮೌಂಟ್ ಇದ್ದ ಅದು ಫಸ್ಟಿಗೆ ಕಟ್ಟಂತಾರಲ್ಲ ಒಂದೇ ಸರಿಗೆ.
ಹಾ,
ನಮ್ಗೆ ಕಟ್ಟಕ್ಕಾಗಲ್ಲ, ವಾರ ವಾರ ಕಟ್ತೀವಿ ಅಂತಂದಿಲ್ಲ.
ವಾರ ವಾರ ಕಟ್ತು, ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ.
ಅದಕ್ಕೆ ಬಡ್ಡಿ ಹಾಕ್ತಾರೆ, ಬಡ್ಡಿ ಹಾಕ್ತಾರೆ.
ಆಮೇಲೆ ನಾನು ಈಗ ಆರು ವರ್ಷ ಹಾಕಿದ್ದು ಎಂಟು ವರ್ಷ ಹೆಚ್ಚು ಕಡಿಮೆ ಎಂಬತ್ ಸಾವಿರ ರೂಪಾಯಿ ದುಡ್ಡು ಆಗೈತಿ. ಅದ್ನ್ಯಾರಿಗೆ ಹೇಳೋಣ?
ಆಯ್ತಲ್ಲ, ಮತ್ ಕಟ್ಟಲ್ಲ ಅಂತೀವಿ, ಕಟ್ಟಲ್ಲ ಅಂದ್ರೆ ಈಗಲೂ ಕಟ್ಟಲ್ಲ
ಅಲ್ಲ, ಏನಕ್ಕೆ ಯೂಸ್ ಆಗತ್ತೆ ಅಂತ ಗೊತ್ತಾಯ್ತು.
ಆಸ್ಪತ್ರೆ ಕಾರ್ಡು ನಾಲ್ಕೂವರೆ ಸಾವಿರ ರೂಪಾಯಿ
ಹಾ, ನಾಲ್ಕ್ ಸಾವಿರದ ನೂರು ರೂಪಾಯಿ ಕೊಟ್ಟಾರೆ. ಯಾವ್ದ್ರ ಒಂದರ ಹಾಸ್ಪಿಟ್ಲ್ ಕ್ಲೈಮ್ ಹಾಕತ್ತಿದ್ದು
ಎಲ್ಲಿ ಆಗತ್ರಿ? ಕರ್ಕೊಂಡ್ ತೋರ್ಸ್ರಿ.
ಸರ್? ನಾನೆಲ್ಲ ದಾವಣಗೆರೆಗೆ ಇಡೀ ಒಂದೊಂದು ಹಾಸ್ಪಿಟ್ಲ್ ಕೇಳ್ಕೊಂಡ್ ಬಂದಿನಿ, ಯಾವ್ದ್ರ ಇನ್ಫಾರ್ಮೇಶನ್ ಇಲ್ಲ ಅದ್ರದ್ದು.
ಯಾವ ಯಾವ್ದಿಲ್ಲ ಅಲ್ಲ, ಇದೆ, ಬಾಪೂಜಿಗಿದೆ, ಬಾಪೂಜಲಿದೆ, ಬಾಪೂಜಲಿದೆ, ಬಾಪೂಜಲಿದೆ.
ಬಾಪೂಜಿಗೆ ಐತಾ ಇದು? ಬಾಪೂಜಿಗೆ ಐತಾ? ಬಾಪೂಜಿಗೆ ಇಲ್ಲ, ನಾನು ಇನ್ಫಾರ್ಮೇಶನ್ ಇಲ್ಲ. ಹೋದ್ನೆ ಫಿಫ್ಟೀನ್ ಡೇಸ್ ಕೇಳ್ಕೊಂಡ್ ಬಂದೇನೆ. ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ಅವ್ರು.
ಯಾರು?
ನಾವು ಇದು ಕ್ವಾರಂಟೈನ್ ಇಲ್ಲ, ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು. ಬಾ ಮ್ಯಾನೇಜರ್ ತಗೊಂಡ್ ಮತ್ತೆ ಏನ್ ಮಾತಾಡ್ತೀರಿ ನೀವು?
ಯಾಕೆ ಹೋಗೋಣ, ಹೋಗೋಣ, ಬನ್ನಿ ಹಿಡ್ಕೊಂಡು ಬನ್ನಿ.
ನಾಲ್ಕೂವರೆ ಸಾವಿರ ಕೊಟ್ಮೇಲೆ ತಾನೇ ಉಪಯೋಗಕ್ಕಿಂತ ತಾನ್ ನಾವು.
ಅಲ್ಲ, ನೀವು ಮಾಡಿಸ್ಬೇಕಾದ್ರೆ ಯೋಚನೆ ಮಾಡ್ಬೇಕಪ್ಪ.
ಹಾ, ಅಲ್ಲ,
ನೀವ್ ಯಾಕೆ
ಮಾಡಿಸ್ಬೇಕ್ರಿ ಯೋಚನೆ ಮಾಡಕ. ನೀವು ಸಾಲ ಕೊಡಲ್ಲ ಅಂತ ಹೇಳ್ತೀರಲ್ಲ ನೀವು.
ಹೋದ್ಸಲ ಹೇಳಿದ್ರು ಮಾಡ್ಕೋಬೇಕು ಅಂತಂದು, ಎಲ್ I C ಮಾಡ್ಕೋಬೇಕಂತ ರೂಲ್ಸ್ ಇರೋದು.
ನೀವೆಲ್ಲ ಯಾಕೆ ಮಾಡ್ತೀರಿ ಅವನ್ನ?
ನಾಲ್ಕು ಸಾವಿರದ
ನೀವು ಸಾಲ ಕೊಟ್ಟರು ಸಾಲ ಕಟ್ಸಿರಿ, ಅವನ್ನೆಲ್ಲ ಯಾಕೆ ಮಾಡ್ತೀರಿ?
ಇದು ಕ್ಲೈಮ್ ಆಗಿಲ್ಲ ಅನ್ನೋದಕ್ಕಾದ್ರೆ ನನ್ನ ಹತ್ರ ಪ್ರೂಫ್ ಐತಿ, ನನ್ನ ಹತ್ರ ಪ್ರೂಫ್ ಇದೆ.
ಅವನ್ನೆಲ್ಲ ಯಾಕೆ ಮಾಡ್ತೀರಿ ನೀವು ರೂಲ್ಸ್?
ಇದು ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರಲ್ಲ, ಇದಕ್ಕೆ
ಹಾ,
ಎಷ್ಟು
ನನ್ನ ಹತ್ರ ಪ್ರೂಫ್ ಐತಿ.
ಸರಿ, ಈಗ ಹೋಗ ಬನ್ನಿ ದಾವಣಗೆರೆ ಹೋಗೋಣ.
ಬೇಕು, ಎಷ್ಟು ಜನ ಕ್ಲೈಮ್ ಆಗಿದೆ ಅವೆಲ್ಲ ಬನ್ನಿ ಬನ್ನಿ, ತಗೊಂಡು ಹೋಗಿ.
ಏ ತೋರ್ಸನ್ ತಡಿ, ಅವ ಅವಾಗ ತೋರ್ಸನ.
ಅದು ಕ್ಲೈಮ್ ಹಾಕಂತನ. ಹಾ, ಸರಿ ಆಯ್ತು. ನಿಮಗೆ ಮೊನ್ನೆ ಸರಿ
ಬಾಪು ಜಾಗ ಐತಾ ಪ್ರದಿ? ಬಾಪು ಜಾಗ ಇಲ್ಲ ಅದು.
ಬಾಪೂಜಿ ಇದೆ, ಬಾಪೂಜಿ ಇದೆ.
ಬಾಪೂಜಿ ಇಲ್ಲ, ಕ್ಲೈಮ್ ಆಗಲ್ಲ ಅದು ಲೇಟ್.
ಮೊನ್ನೆ ನಾವ್ ಕೇಳಿದಾಗ ಏನಂದ್ರೆ ಅವರು ಕ್ಲೈಮ್ ಆಗಲ್ಲ ಅಂತ ಹೇಳಿದ್ರು ತಾನೆ.
ಮೂರಣ್ಣ, ನಾವೇನು ಅವ್ರ ಸಾವಿರ
ನಮಗೆ ಅವತ್ತು ಕೇಳಿದಾಗ ಎಂಬತ್ತು ಸಾವಿರ ಕಟ್ಟಕ್ ನಡೀತೆ, ಅವತ್ತು ಕ್ಲೈಮ್ ಆಗಲ್ಲ ಅಂದ್ರು.
ಪ್ರದಿ ಪ್ರದಿ ಪ್ರದಿ
ನೀವು ಅವತ್ತು ಯಾರೋ ಅವತ್ತು ಯಾರೋ ಬಂದ್ರ?
ಇವರು ಇದು ಮಾಡ್ತಾರೆ ಮನೆ ಮಕ್ಳಿಗೆ ಬಂದು.
ಅಲ್ಲ, ಕೇಳಿದಾರೆ, ಎಲ್ಲಾರು ಕೇಳಿದಾರೆ.
ಸುಮ್ಮನೆ ನೀವು, ಸುಮ್ಮನೆ ಸುಮ್ಮನೆ.
ಇರ, ಈಗ ಅವ್ನು ಕೊಡ್ತಾರಂತ ಅವನು ಸ್ಟೇಟ್ಮೆಂಟ್ ಕೊಡ್ತಾರಂತ.
ನಾನ್ ಬರಲ್ಲ. ನಿಮಗೆ ಸಾಲ ಕೇಳಕ್ ಬರಕಾದ್ರೆ ಬರ್ತೈತಿ, ಸ್ಟೇಟ್ಮೆಂಟ್ ತಂದು ಕೊಡಕ್ ಯಾಕೆ ಬರಲ್ಲ? ಯಾಕೆ ಬರಲ್ಲ? ಅಲ್ಲ ಲೋಹಿತಾ, ಈಗ್ಲೇ ಯೋಚನೆ ಮಾಡು. ಇವ್ರಿಗೆ ಸಾಲ ಕೇಳಕಾದ್ರೆ ಮಂತ್ಯಕ್ ಬರಕ್ ಬರ್ತ, ಹೌದಾ? ತಂದು ಕೊಡಕ್ ಏನಾಗೈತಿ?
ಲೋಹಿತ್ರೆ, ನಿಮ್ಮನ್ನೆಲ್ಲ ಕೇಳಿ ಸಾಲ ಕೊಟ್ಟಿದ್ದಲ್ವಾ? ಮತ್ತೆ ವಾರದ ಕಂತು ಇಷ್ಟು ಬರ್ತದೆ, ಹೆವಿ ಆಗ್ತದ, ಬೈ ಪಿ ಆರ್ ಕೆ amount ಇಷ್ಟು ಬರ್ತದೆ, ಎಲ್ಲವನ್ನು ಕೇಳಿ ಅವ್ರೇನಿದ್ರೆ ಇಂಡಿವಿಜುವಲ್ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು.
ನಮ್ಮನ್ನೆಲ್ಲ ಕೇಳಿ
ನೀವು ಕಟ್ಟಿದ್ದಕ್ಕೆ ಇಲ್ಲಿ ಮೂರ್ ಲಕ್ಷ ಲೋನ್ ತಗೊಂಡಿದ್ದಾರೆ ಅಲ್ವಾ?
ಇದು ಬೇಡ ಸರ್ ನನಗೆ, ಇದು ಬೇಡ, ಇದು ಬೇಡ ಸರ್ ನನಗೆ, ಇದು ಬೇಡ ನನಗೆ.
ಎಷ್ಟು ವಾರ ಕಟ್ಟಿದ್ದಾರೆ?
ಸ್ಟೇಟ್ಮೆಂಟ್ ಸ್ಟೇಟ್ ಬ್ಯಾಂಕ್ ಇಂದ ಬೇಕು ನನಗೆ.
ಅಂತ ಹೇಳ್ಕೊಂಡಿದ್ರು.
ಸ್ಟೇಟ್ ಬ್ಯಾಂಕ್ ಇಂದ ಕೊಡ್ರಿ.
ಅಮೌಂಟ್ ಫಂಡ್ ಎಲ್ಲಿಗೆ ಹಾಕತ್ತವ್ರದ್ದು?
ಆ, ಸರಿ.
ಹಾ, ಸರಿ ಆಯ್ತು ಸರ್.
ಪಿ ಆರ್ ಕೆ
ತಡಿ ತಡಿ, ಅವ್ರು ಮಾತಾಡಿ ಸರ್. ಈಗ ನಾನು ಕೇಳೋ ಪ್ರಶ್ನೆ ಉತ್ತರ ಕೊಡಿ. ಪಿ ಆರ್ ಕೆ ಅಮೌಂಟ್ ಇರ್ತಾ ಕಟ್ಸ್ಕೊಂತಿರಲ್ಲ, ಎಲ್ಲಿ ಫಂಡ್ ಆಗುತ್ತೆ ಅದು?
ಯಾವ್ದು ಇಲ್ಲಿ ಇದೆಯಲ್ವಾ ಸ್ಟೇಟ್ಮೆಂಟ್?
ಇದನ್ನ ನೀವು ಬರ್ಕೊಂಬರ್ತೀನಿ, ನಾನು ಪ್ರಿಂಟ್ ತಗೊಂಬರ್ತೀನಿ. ಐವತ್ತು ಸಾವಿರ ತಂಗ ಮೂವತ್ತು ಸಾವಿರಕ್ಕೆ ಅಂತ ಈಗ.
ಎಸ್ ಬಿ I bank ಅಲ್ಲಿ ತಗೊಂಡು ಎಲ್ಲಿ ತಗೊಂಡು?
ಅಲ್ಲ, ಬೇರೆ ಸಂಘದ ನಾವು ಯಾರು ಡಿಸ್ಟರ್ಬ್ ಮಾಡಿಲ್ಲ ಇದುವರೆಗೂ. ಅಕ್ಕ, ನಾನು ಹೇಳ್ತೀನಿ ಕೇಳು, ಬೇರೆ ಸಂಘದ ನೀನ್ ಹೇಳ್ಬೇಡ.
ಬೇರೆ ಸಂಘದ ಹೇಳ್ಬೇಡ.
ಧರ್ಮಸ್ಥಳ ಸಂಘದ ಅಷ್ಟೇ ಮಾತಾಡ್ತಿರೋದು ನಾವು.
ಸರಿ, ಸರಿ.
ಪಿ ಆರ್ ಕೆ ಫಂಡ್ ಕಟ್ತಾರಲ್ಲ, ಎಲ್ಲಿ ಕಟ್ತಾರೆ? ನನ್ಗೆ ಅದ್ರ ಡೀಟೇಲ್ಸ್ ಬೇಕಷ್ಟೇ.
ನನಗೆ ಸಮಸ್ಯೆ ಆದ ಕ್ಲೈಮ್ ಆಗದಿದ್ರೆ ನಮ್ಮನ್ನು ಕೇಳಿ.
ಅಲ್ಲ, ನೀವು ಏನು ಸ್ವತ್ ಮೇಲೆ ಕರ್ಕೊಂಡು ಹೋಗ್ತೀರಾ ಮತ್ತೆ ಫಂಡ್ ಮಾಡಕ್ಕೆ, ಕ್ಲಿಯರ್ ಮಾಡಕ್ಕೆ?
ಈಗ ಸಮಸ್ಯೆ
ಅವ್ರು ಓಡಾಡ್ತಾರೆ ಮತ್ತೆ? ಇಲ್ಲ, ಸಂಘದವ್ರು ಓಡಾಡ್ತಾರ? ಅಲ್ಲ, ಇವ್ನು ಸತ್ನಾಪ ಅಕಸ್ಮಾತ್ ಈಗ ಸಂಘದವ್ರು ಬಂದು ಓಡಾಡ್ತಾರ? ಮತ್ತೆ ಅದನ್ನೇ ಹೇಳ್ತಾರೆ, ನಮಗೆ ಡೀಟೇಲ್ಸ್ ಕೊಡಿ ನೀವು. ಪಿ ಆರ್ ಕೆ ಫಂಡಿನ ಡೀಟೇಲ್ಸ್ ಬೇಕು. ಇವನು ಎಷ್ಟು ಬಡ್ಡಿ ಕಟ್ಟಿದಾನೆ ಅದ್ರಲ್ಲೇ ಡೀಟೇಲ್ಸ್ ಬೇಕು ಅಷ್ಟೇ. ಅದ್ರಾಗೇನೈತೆ?
ಡೀಟೇಲ್ಸ್ ಇದು ಬೇಡ, ನನಗೆ ಸ್ಟೇಟ್ ಬ್ಯಾಂಕ್ ಇಂದ ಬೇಕು, ಸ್ಟೇಟ್ ಬ್ಯಾಂಕ್ ಇಂದ.
ನಾನು ಪ್ರಿಂಟ್ ಔಟ್ ತಗೊಂಡ್ಬಿಡ್ತೀನಿ ಈಗ. ನನಗಿದು ಬೇಡ.
ಮ್ಯಾನೇಜರ್ ಸೀಲ್ ಸೈನ್ ಇದೆ ಸರ್.
ವಿತ್ ಮ್ಯಾನೇಜರ್ ಬೇಕು, ಎಸ್ ಬಿ ಐ ಬ್ಯಾಂಕ್ ನಮಗೆ. ಇಲ್ಲ ಇಲ್ಲ, ಹೋಗಿ ಅಲ್ಲಿ ಸೈನ್ ಮಾಡಿಸಿ, ವಿಡಿಯೋ ಕಾಲ್ ಮಾಡು.
ಎಸ್ ಬಿ I ಅನ್ಸದು, ಎಸ್ ಬಿ I ಇದು ನಿಮ್ ಸಂಘ ಬೇಡ್ರಿ ನನಗೆ.
ನಮ್ಮ ಸಂಘದ್ದು.
ನನಗೆ ಕೊಡ್ರಿ, ನಿಮ್ ಸಂಘ ತಗೊಂಡ್
ಎಸ್ ಬಿ I bank ಬೇಕು ಅಂತಂದು. ಹೇಳ್ತಿಲ್ಲ, ಮೊನ್ನೆಯಿಂದ ಹೇಳ್ತಿಲ್ಲ, ಮೂರ್ ದಿನದಿಂದ ನಾನು.
ನನಗೆ ಅದನ್ನ ಕೊಡ್ರಿ ಎಸ್ ಬಿ ಇಂದ.
ಬಿಸಾಕ್ತೀರಿ?
ಹೇಳ್ತೀನಿ ಮತ್ತೆ.
ಒಂದ್ ನಿಮಿಷ, ಅವ್ರು ಏನ್ ಬೇಕು ಡಾಕ್ಯುಮೆಂಟ್ಸ್ ಹೇಳ್ಯಾರಲ್ಲ ಸರ್, ಹೇಳಿದ್ರೆ ಆಫೀಸಿಗೆ ಬರ್ರಿ, ಬ್ಯಾಂಕಿಗೆ ಕರ್ಕೊಂಡು ಹೋಗು, ಮುಗೀತು.
ಹಾ. ಬ್ಯಾಂಕ್ ನಾವು ಬರಲ್ಲ.
ಬರಲ್ಲ ತಂದ್- ಹಾ, ಬರಕಾಲ ಸಾಲ ಕೇಳಕ್ಕಾದ್ರೆ ಬರಲ್ಲ, ಕಟ್ಟಲ್ಲ ಕಟ್ಟಲ್ಲ. ಅದೇ ಮಾಡ್ಕೊಂಡ್ರೆ ಮಾಡ್ಕಿರಿ, ಹೋಗ್ರಿ ಹೋಗ್ರಿ.
ಅಲ್ಲಪ್ಪ ಸರ್, ನಾವು ಕೊಟ್ಟಿ- ನಾವು ಕೊಟ್ಟಿದ್ದೇವೆ.
ಬನ್ನಿ, ಸಂಘದವ್ರು ಇದ್ದಾರೆ.
ಅಲ್ಲ, ನಾವು ಕೊಟ್ಟಿದ್ದೇವೆ, ಯಾಕೆ
ಹೋಗ್ರಿ, ಅದೇ ಮಾಡ್ಕೊಂಡ್ರೆ ಮಾಡ್ಕೊ ಹೋಗ್ರಿ.
ಬ್ಯಾಂಕಿಗೆ ಬರ್ಲಿ, ಕರ್ಕೊಂಡು ಹೋಗ್ತೇವೆ.
ಅರೇ ಸರ್, ಸರ್ ನಾನು ಬ್ಯಾಂಕಿಗೆ ಯಾವುದೇ ಕಾರಣಕ್ಕೂ ಬರಲ್ಲ.
ಕೊಟ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಿರೋದು.
ನಾನು ಬರಲ್ಲ, ತಂದು ಕೊಡಿ.
ಅಲ್ಲ, ಮತ್ತೆ ನೀನ್ ತಂದ್ಕೊಡ್ಬೇಕು ಅಣ್ಣ. ನಾನು ಮೊನ್ನೆ ನೀನು ಹೇಳಿದ್ದು ನನಗೆ ಡೀಟೇಲ್ಸ್ ಬೇಕು, ತಂದ್ಕೊಡು ಅಂತ ನಿನ್ ಜೊತೆ ಮಾತಾಡಿದ್ದೆ. ನಾ ಮಾತಾಡಿದ್ದೆ, ಮಾತಾಡಿಲ್ಲ ಅದ್ನ ಹೇಳು. ಮತ್ತೆ ನೀನು ಇವ್ರು ಏನಾದ್ರ ಹತ್ತು ದಿನ.